ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ನಮ್ಮೂರ ಶಿಕ್ಷಕಿಗೆ ದಾವಣಗೆರೆಯಲ್ಲಿ ಗುರುವಂದನೆ. ನಮ್ಮ ಪಕ್ಕವೇ ಅತ್ಯುತ್ತಮ ಶಿಕ್ಷಕಿ ಇರುವುದು ನಮಗೂ ಹೆಮ್ಮೆ. ವಿಶೇಷದೊಂದಿಗೆ ಸುದ್ದಿ. ಸಂಭ್ರಮದಿಂದ ನಡೆದ ಗಣರಾಜ್ಯೋತ್ಸವ, ಎಸಿ ಆರ್ ಯತೀಶ್, ಶಾಸಕ ಬೇಳೂರು ಅವರಿಂದ ಧ್ವಜವಂದನೆ. ಮಾತು ಗಮನಿಸಿ ದೇಶ ಸಾಧಿಸಿದ ಪ್ರಗತಿ ಒಮ್ಮೆ. ಕಾಲ ಎಷ್ಟೇ ಬದಲಾಗಲಿ, ವ್ಯವಸ್ಥೆ ಎಷ್ಟೇ ರೂಪಾಂತರಗೊಳ್ಳಲಿ, ತನ್ನ ಜೀವನದಲ್ಲಿ ವಿದ್ಯೆ ಹೇಳಿಕೊಟ್ಟ ಉತ್ತಮ ಗುರುವನ್ನು ಯಾವ ಶಿಷ್ಯನೂ ಮರೆಯಲಾರ, ಮರೆಯಲೂಬಾರದು. ಸರಿಯಾಗಿ ಪಾಠ ಹೇಳಿದ ಉತ್ತಮ ಗುರುವನ್ನು ಸರಿಯಾಗಿ ಕಲಿತ ವಿದ್ಯಾರ್ಥಿ ಎಷ್ಟೇ ವರ್ಷಗಳು ಕಳೆದರೂ ಮರೆಯುವುದಿಲ್ಲ ಎನ್ನುವುದಕ್ಕೆ ಈ ಕತೆ. 25 ವರ್ಷಗಳಿಗೂ ಹಿಂದೆ ದಾವಣಗೆರೆಯ ಡಿಆರ್ಆರ್ ವಿದ್ಯಾಸಂಸ್ಥೆಯಲ್ಲಿ ಗಣಿತ, ಇಂಗ್ಲಿಷ್, ವಿಜ್ಞಾನದ ಶಿಕ್ಷಕಿಯಾಗಿ ಕೆಲಸ ಮಾಡಿದವರು ನಾಗನೇತ್ರ. ಈಗ ಬ್ಯಾಕ್ವರ್ಡ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಈಚೆಗೆ ನಿವೃತ್ತಿ ಹೊಂದಿರುವ ಅವರು ಸಾಗರದ ಶಿರವಾಳ ರಸ್ತೆಯ ಪ್ರತಾಪ್ ಲೇಔಟ್ನ ನಿವಾಸಿ. ನಿವೃತ್ತಿಯ ಜೀವನಕ್ಕೆ ಒಗ್ಗಿಕೊಳ್ಳುತ್ತಾ ಮನೆಯ ಒಳಗೆ ಕೆಲಸ ಮಾಡುತ್ತಿದ್ದ ಜನವರಿಯ ಮೊದಲ ವಾರದ ಆ ದಿನ ಅವರ ಮನೆಯ ಬೆಲ್ ಶಬ್ದವಾಯಿತು. ಹೊರಗೆ ಬಂದು ನೋಡಿದರೆ ಗುರುತು ಪರಿಚಯವಿಲ್ಲದ ಹತ್ತಾರು ಜನರು ಮನೆಯ ಮುಂದೆ ನಿಂತಿದ್ದರು. ಒಮ್ಮೆಲೆ ಗಾಬರಿಯಾದ ನಾಗನೇತ್ರ ಯಾರು ಎಂದು ಕೇಳುವ ಮೊದಲೇ, ನಮಸ್ತೆ ಮೇಡಮ್, ನಾವೆಲ್ಲ ನಿಮ್ಮಿಂದ ಗಣಿತ ಕಲಿತವರು ಎಂದು ವಿಧೇಯತೆಯಿಂದ ಪರಿಚಯ ಹೇಳಿದ ಬಂದವರು, 25 ವರ್ಷಗಳ ಹಿಂದೆ ನಮಗೆ ಹೇಳಿಕೊಟ್ಟ ಪಾಠ ಇಂದು ನಾವು ಜೀವನ ಕಟ್ಟಿಕೊಳ್ಳುವಂತಾಗಿದೆ. ನೀವು ಸಾಗರದಲ್ಲಿದ್ದೀರಿ ಎಂದು ತಿಳಿಯಿತು. ನಾವು ಕಲಿತ ವಿದ್ಯಾಸಂಸ್ಥೆಯಲ್ಲಿಯೇ ನಿಮಗೆ ಗುರುವಂದನೆ ಇಟ್ಟುಕೊಂಡಿದ್ದೇವೆ, ಖಂಡಿತ ಬರಬೇಕು ಎಂದು 25 ವರ್ಷಗಳ ಹಿಂದೆ ದಾವಣಗೆರೆ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಕಾರ್ಯಕ್ರಮದ ಆಹ್ವಾನ ಪತ್ರ ಕೊಟ್ಟರು. ಸಹಜವಾಗಿ ನಿವೃತ್ತಗೊಂಡ ಶಿಕ್ಷಕರು ಈ ರೀತಿ ನಿರೀಕ್ಷೆಯೇ ಮಾಡದಿರುವ ಪ್ರಸಂಗವೇ ಹೆಚ್ಚು. ಏಕೆಂದರೆ ಅಲ್ಲಿಯವರೆಗೂ ಯಾವ ಶಿಕ್ಷಕರು ಈ ರೀತಿಯ ಬಯಕೆಯನ್ನು ಇಟ್ಟುಕೊಂಡಿರುವುದೇ ಇಲ್ಲ. ಜೊತೆಗೆ ನಿಜವಾಗಿಯೂ ತನ್ನ ಸಾಮರ್ಥ್ಯ, ಶಿಷ್ಯರು ತನ್ನ ಮೇಲಿಟ್ಟ ಅಪರಿಮಿತವಾದ ನಂಬಿಕೆ ತಿಳಿಯುವುದೇ ಇಂಥ ಸನ್ನಿವೇಶದಲ್ಲಿ. ಅದೇ ಸ್ಥಿತಿ ನಾಗನೇತ್ರ ಅವರದ್ದು. ಅವರ ಕುರಿತು ಹೇಳುವುದಾದರೆ, ಸುದೀರ್ಘ 33 ವರ್ಷಗಳ ಕಾಲ ಶಾಲೆಯಲ್ಲಿ ಉತ್ತಮ ಬೋಧನೆ ಮತ್ತು ಶಿಸ್ತಿಗೆ ಹೆಸರಾದ ನಾಗನೇತ್ರ ಎಂಎಸ್ಸಿ ಬಿಎಡ್ ಪದವಿಯನ್ನು ಪಡೆದವರು. ಮುಂಡಗೋಡು ಖಾಸಗಿ ಶಾಲೆಯಲ್ಲಿ ತಮ್ಮ ವೃತ್ತಿ ಜೀವನ ಆರಂಭಿಸಿದ ಅವರು ಸಿದ್ದಾಪುರದ ಹಳ್ಳಿಬೈಲು, ದಾವಣಗೆರೆ, ಭದ್ರಾವತಿ, ಯಲ್ಲಾಪುರ ಹೀಗೆ 10 ವರ್ಷಗಳ ಕಾಲ ಖಾಸಗಿ ಸಂಸ್ಥೆಯಲ್ಲಿ ಬೋಧಿಸಿದ ಅನುಭವ ಹೊತ್ತು ನಂತರ ಗಣಿತ ಶಿಕ್ಷಕಿಯಾಗಿ ಸಾಗರ ತಾಲೂಕಿನ ಮಾಸೂರು ಸರ್ಕಾರಿ ಶಾಲೆಗೆ ಬಂದವರು. ಕಠಿಣ ಎನ್ನುವ ಗಣಿತವನ್ನು ಸರಳವಾಗಿ ಬೋಧಿಸುವ ಜಾಣ್ಮೆಯ ಬೋಧನೆ ಉಳ್ಳ ನಾಗನೇತ್ರ ಅವರಲ್ಲಿ ಕಲಿತ ವಿದ್ಯಾರ್ಥಿಗಳು ಗಣಿತದಲ್ಲಿ ಪ್ರತಿ ವರ್ಷವೂ ಒಳ್ಳೆಯ ಅಂಕವನ್ನೇ ತೆಗೆದುಕೊಂಡಿರುವುದು ದಾಖಲೆ ಹೇಳುತ್ತದೆ. 22 ವರ್ಷ ಮಾಸೂರಿನಲ್ಲಿ ಕರ್ತವ್ಯ ಮಾಡಿದ ಅವರು ನಂತರ ಬ್ಯಾಕೋಡು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿಯಾಗಿ ಬಡ್ತಿ ಹೊಂದಿ ಅಲ್ಲಿ ವಯೋನಿವೃತ್ತಿ ಹೊಂದಿದ್ದಾರೆ. ವಿಶೇಷ ಎಂದರೆ ದೂರದ ಬ್ಯಾಕೋಡ್ನಲ್ಲಿ ಕೆಲಸ ಮಾಡಿದ ಅಷ್ಟೂ ದಿನವೂ ಸಾಗರದಿಂದಲೇ ಓಡಾಟ ಮಾಡಿದ್ದರೂ ಒಂದು ದಿನವೂ ಸಮಯ ಮೀರಿ ಶಾಲೆಗೆ ಹೋದವರಲ್ಲ. ಇದು ಅವರ ಶಿಸ್ತಿಗೆ ಸಾಕ್ಷಿಯಾಗಿದೆ. ಕೆಲವೊಮ್ಮೆ ಹಾಗೆ ದೀಪದ ಬುಡ ಕತ್ತಲು ಎನ್ನುವ ಗಾದೆಯಂತೆ ನಮ್ಮ ಹತ್ತಿರ ಇರುವವರ ಸಾಮರ್ಥ್ಯ, ಅವರ ಗುಣ ಸ್ವಭಾವದ ಕುರಿತು ಲಘುವಾಗಿ ತಿಳಿದು ಬಿಡುತ್ತೇವೆ. ಆದರೆ ಉತ್ತಮ ಶಿಕ್ಷಕಿಯೊಬ್ಬರ ಕುರಿತು ಅಷ್ಟೆಲ್ಲ ವಿದ್ಯಾರ್ಥಿಗಳು ತಮ್ಮ ಭಾವನೆಗಳು ಹೇಳಿಕೊಳ್ಳುವಾಗ ಗುರುತಿಸಬೇಕಾದವರು ಗುರುತಿಸದಿರುವುದು ವಿಪರ್ಯಾಸ ಎನಿಸದಿರದು.
ನಾಗನೇತ್ರ ಅವರು ನಿವೃತ್ತಿ ಹೊಂದಿರುವ ಸುದ್ದಿ ತಿಳಿದು ಸಾಗರದವರೆಗೂ ಬಂದು ದಾವಣಗೆರೆಯ ಡಿಆರ್ಆರ್ ವಿದ್ಯಾಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ನಿನ್ನೆ ಅದ್ದೂರಿಯಾಗಿ ಗುರುವಂದನೆ ಕಾರ್ಯಕ್ರಮ ನಡೆಸಿ ಸನ್ಮಾನಿಸಿದ್ದಾರೆ. ಮೊದಲು ಈ ರೀತಿಯ ವಿಷಯ ತಿಳಿಯದೆ, ಯಾವುದೇ ಲಾಬಿ ಮಾಡದೆ ಬರುವ ಸನ್ಮಾನ, ಸಿಗುವ ಗೌರವವೇ ನಾಗನೇತ್ರ ಒಬ್ಬ ಉತ್ತಮ ಶಿಕ್ಷಕಿಯಾಗಿ ಕರ್ತವ್ಯ ಮಾಡಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿ. ಪತ್ನಿಯ ಬೋಧನಾ ವೃತ್ತಿ ಸೇವೆಗೆ ಜೊತೆಯಾಗಿ ಸಹಕರಿಸಿದ ಪತಿ ಗಣೇಶ್ ಹೆಗಡೆ ಕೆಎಸ್ಆರ್ಟಿಸಿ ಸಂಸ್ಥೆಯಲ್ಲಿ ಕರ್ತವ್ಯ ನಿರ್ವಹಿಸಿ ನಿವೃತ್ತರಾದ ಮೇಲೆ ಈಗ ಸಾಗರದಲ್ಲಿಯೇ ವಕೀಲಿ ವೃತ್ತಿ ಮಾಡುತ್ತಿದ್ದಾರೆ. ನಮ್ಮ ಪಕ್ಕದಲ್ಲಿಯೇ ಇಂತಹ ಉತ್ತಮ ಶಿಕ್ಷಕರಿರುವುದು ನಮಗೂ ಹೆಮ್ಮೆ. ಖಂಡಿತ ಅವರ ಸೇವೆಯನ್ನು ಗುರುತಿಸೋಣ, ಗೌರವಿಸೋಣ. ಇಂದು ನಾವು ಸಂವಿಧಾನ ಒಪ್ಪಿಕೊಂಡ ಅತ್ಯಂತ ಪವಿತ್ರ ದಿನ ಎಂದು ಉಪವಿಭಾಗಾಧಿಕಾರಿ ಆರ್ ಯತೀಶ್ ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ನಗರಸಭೆ ವತಿಯಿಂದ ಇಲ್ಲಿನ ನೆಹರು ಮೈದಾನದಲ್ಲಿ ಏರ್ಪಡಿಸಿದ್ದ 76ನೇ ಗಣರಾಜ್ಯೋತ್ಸವ ದಿನಾಚರಣೆಯಲ್ಲಿ ಅವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡುತ್ತಿದ್ದರು. ಸಂವಿಧಾನ ನಮಗೆ ಹಕ್ಕುಗಳನ್ನು ನೀಡಿರುವ ಜೊತೆಗೆ ಕರ್ತವ್ಯವನ್ನು ಸಹ ಜಾಗೃತಗೊಳಿಸಿದೆ. ಸಂವಿಧಾನದ ಆಶಯಕ್ಕೆ ತಕ್ಕಂತೆ ನಾವೆಲ್ಲ ಭಾರತೀಯ ಪ್ರಜೆಗಳಾಗಿ ಬದುಕಬೇಕು ಎಂದ ಅವರು, ಭಾರತ ಆರ್ಥಿಕತೆಯಲ್ಲಿ ಅತಿದೊಡ್ಡ ರಾಷ್ಟ್ರವಾಗಿ ಹೊರಹೊಮ್ಮುತ್ತಿದ್ದು, ಕೃಷಿ, ಉದ್ಯಮ, ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ವಿಶೇಷ ಸಾಧನೆ ಮಾಡಿದೆ. ನಮ್ಮ ದೇಶದ ಜೊತೆಗೆ ರಾಜ್ಯ ಹಾಗೂ ನಮ್ಮ ಸಾಗರವು ಅಭಿವೃದ್ಧಿ ದಿಕ್ಕಿನಲ್ಲಿ ಸಾಗುತ್ತಿರುವುದು ಕೂಡ ಸಂತಸದ ವಿಷಯ ಎಂದು ಅವರು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಮಾತನಾಡಿ, ಸಮಾನತೆಯ ಆಶಯದ ಮೇಲೆ ಸಂವಿಧಾನದ ಈ ದಿನವನ್ನು ಭಾರತೀಯರು ಸಂಭ್ರಮದಿಂದ ಆಚರಿಸಬೇಕು. ನಾವು ಪ್ರಗತಿ ಸಾಧಿಸಿದ್ದೇವೆ ನಿಜ, ಆದರೆ ಇಂದಿಗೂ ಗ್ರಾಮಾಂತರ ಭಾಗಗಳಲ್ಲಿ ನೆಟ್ವರ್ಕ್ನಂತಹ ಸಮಸ್ಯೆಗಳು ಉಳಿದಿದೆ. ಇದನ್ನು ಕೂಡ ನಾವು ಪರಿಹರಿಸಬೇಕಿದೆ ಎಂದು ಹೇಳಿದರು. ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್, ಪೌರಾಯುಕ್ತ ಎಚ್.ಕೆ. ನಾಗಪ್ಪ, ಡಿವೈಎಸ್ಪಿ ಗೋಪಾಲಕೃಷ್ಣ ನಾಯಕ್, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಶಿವಪ್ರಸಾದ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮ್ ಮತ್ತಿತರರು ಹಾಜರಿದ್ದರು. ಆಕರ್ಷಕ ಪಥಸಂಚಲನ, ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಇದಕ್ಕೂ ಮುನ್ನ ಶಾಶ್ವತ ಧ್ವಜಸ್ತಂಭದ ಬಳಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು.
ವಿವಿಧ ಶಾಲೆಯಿಂದ ಆಗಮಿಸಿದಂತಹ ಎಲ್ಲ ವಿದ್ಯಾರ್ಥಿಗಳು ಕೂಡ ಅತ್ಯಂತ ಅದ್ಭುತವಾಗಿ ಹೋಪ್ಸ್ ವ್ಯಾಯಾಮವನ್ನ ಮಾಡ್ತಾ ಇದ್ದಾರೆ. ಆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅಭಿನಂದನೆಗಳು. ಎಣಿಕೆಗೆ ತಕ್ಕಂತೆ.
ಎಕ್ಸೈಟ್ ಶುರು.